ಯುಗಾದಿ ಎಂಬ ಪದವು ಸಂಸ್ಕೃತದಿಂದ ಬಂದಿದೆ. ಇದರ ಅರ್ಥ ಯುಗದ ಆರಂಭ ಅಥವಾ ಹೊಸ ಯುಗದ ಆರಂಭ ಎಂದು. ಈ ಹಬ್ಬವು ವಸಂತ ಋತುವಿನ ಪ್ರಾರಂಭವನ್ನು ಸೂಚಿಸುತ್ತದೆ. ಪ್ರಕೃತಿ ಹೊಸ ಉತ್ಸಾಹ ಮತ್ತು ಜೀವಂತಿಕೆಯಿಂದ ತುಂಬಿದಂತೆ. ಇದು ಹಿಂದೂ ಪರಂಪರೆಯ ಪ್ರಕಾರ ಹೊಸ ವರ್ಷದ ಪ್ರಾರಂಭವನ್ನು ಸೂಚಿಸುವ ಹಬ್ಬವಾಗಿದ್ದು, ಮುಖ್ಯವಾಗಿ ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದ ತಿಥಿಯಲ್ಲಿ ಆಚರಿಸಲಾಗುತ್ತದೆ. ಈ ದಿನ ಪಂಚಾಂಗವನ್ನು ಓದುವುದು ಮತ್ತು ಭವಿಷ್ಯದ ಕುರಿತಾಗಿ ತಿಳಿದುಕೊಳ್ಳುವುದು ಕೂಡ ಒಂದು ಪ್ರಮುಖ ಆಚರಣೆ. ಇದಲ್ಲದೆ ಇನ್ನೂ ಹಲವು ಪ್ರಾಂತಗಳಲ್ಲಿ ಈ ಹಬ್ಬವನ್ನು ವಿಭಿನ್ನ ರೀತಿಯಲ್ಲಿ ಆಚರಿಸುತ್ತಾ. ಯುಗಾದಿ ವಿಶೇಷ ಆಹಾರದಲ್ಲಿ ಬೇವು ಬೆಲ್ಲ ಅತ್ಯಂತ ಪ್ರಮುಖವಾಗಿದೆ. ಇದು ಕಹಿ ಬೇವು ಮತ್ತು ಸಿಹಿ ಬೆಲ್ಲ ಎಂದರರ್ಥ. ಜೀವನದಲ್ಲಿ ಖುಷಿ ಮತ್ತು ದುಃಖ ಎರಡನ್ನೂ ಸಮಾನವಾಗಿ ಸ್ವೀಕರಿಸುವುದನ್ನು ಈ ಸಂಪ್ರದಾಯ ಪ್ರತಿನಿಧಿಸುತ್ತದೆ. ಬೇವಿನ ಎಲೆಗಳನ್ನು ಯುಗಾದಿ ಹಬ್ಬದಂದು ಬೆಲ್ಲದೊಂದಿಗೆ ಸೇವಿಸುವುದು ವಿಶೇಷವಾಗಿದೆ. ಇದು ಜೀವನದ ಸಿಹಿ ಕಹಿ ಅನುಭವಗಳನ್ನು ಸಮಾನವಾಗಿ ಸ್ವೀಕರಿಸುವ ಸಂಕೇತವಾಗಿದ್ದು, ಧೈರ್ಯ ಮತ್ತು ಸಮತೋಲನವನ್ನು ಕಲಿಸುತ್ತದೆ. ಮನೆಯ ಪ್ರವೇಶದ್ವಾರಗಳಿಗೆ ಬೇವಿನ ಎಲೆಗಳ ಹಾರವನ್ನು ಹಾಕುವುದು ದೋಷಗಳನ್ನು ನಿವಾರಿಸಲು ಹಾಗೂ ಶುದ್ಧತೆಯನ್ನು ಕಾಪಾಡಲು ಸಹಾಯಕವೆಂದು ನಂಬಲಾಗಿದೆ. ಬೇವಿನ ಮರವು ಪವಿತ್ರತೆ, ಶುದ್ಧತೆ ಮತ್ತು ದೈವಿಕ ಶಕ್ತಿಯ ಸಂಕೇತವಾಗಿದೆ. ತಮಗೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.